ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಸೆಪ್ಟೆಂಬರ್ ತಿಂಗಳ ಮಾಸಿಕ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಎಂಟನೇ ರಾಶಿಯಾಗಿರತಕ್ಕಂತಹ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಸಮಸ್ತ ವೃಶ್ಚಿಕ ರಾಶಿಯವರು ಎಲ್ಲರಿಗೂ ಆ ಗುರುರಾಯರ ಆಯುರ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಹಾಗೂ ನಿಮ್ಮ ಮನಸ್ಸ ಇಷ್ಟ ಆರ್ಥಗಳನ್ನೆಲ್ಲವನ್ನ ಈಡೇರಿಸಲಿ ಅಂತ ಪ್ರಾರ್ಥಿಸುತ್ತೇವೆ. ಬನ್ನಿ ಹಾಗಾದರೆ ಈ ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ಹೇಗಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಒಂದು ವೃಶ್ಚಿಕ ರಾಶಿಯವರಿಗೆ ಖುಷಿಯ ವಿಚಾರ ಅಂತ ಹೇಳೋದಾದರೆ ಭೂಮಿಯಿಂದ ಲಾಭ ಇದೆ. ಅಂದರೆ ನೀವು ಭೂಮಿ ಮಾರಿಕೊಳ್ಳೋದ್ರಂಥದ್ದಾಗಿರ್ಬೋದು ಅಥವಾ ತೆಗೆದುಕೊಳ್ಳೋದ್ರಂತಾದರೂ ಆಗಿರ್ಬೋದು. ಒಟ್ಟಿನಲ್ಲಿ ಭೂಮಿ ಅಥವಾ ಈ ಭೂಮಿಗೆ ಸಂಬಂಧಪಟ್ಟಂಥ ವ್ಯಾಪಾರ ಯಾರಾದರೂ ಈ ರಿಯಲ್ ಎಸ್ಟೇಟ್ ಅಂತಿರಲ್ಲ, ಅದು ಏನಾದರೂ ಮಾಡುವಂಥವ್ರಾಗಿದ್ದರೆ ಅಥವಾ ನೀವು ಕಮಿಷನ್ ಬೇಸಸ್ಸಲ್ಲಿ ಏನಾದರೂ ಈ ಒಂದು ಭೂಮಿ ವ್ಯವಹಾರವನ್ನು ಮಾಡ್ತಾ ಇದ್ದರೆ ಅವರಿಗೆ ಈ ತಿಂಗಳು ಅಂದರೆ ಈ ವೃಶ್ಚಿಕ ರಾಶಿಯವರು ಯಾರಾದರೂ ಭೂಮಿಗೆ ಸಂಬಂಧಪಟ್ಟಂತಹ ಒಂದಿಷ್ಟು ಈ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿರುವಂಥವ್ರಾಗಿರ್ಬೋದು ಅಥವಾ ಈ ಕಂದಾಯ ಇಲಾಖೆ ಅಂತಿರಲ್ಲ ಆ ಇಲಾಖೆ ಅಥವಾ ಏನೋ ಒಂದಿಷ್ಟು ಭೂಮಿಗೆ ಏನೇನು ಸಂಬಂಧಪಟ್ಟಿದೆ ಆ ಒಂದು ಎಲ್ಲ ಜಾತಕರಿಗೆ ಅನುಕೂಲವಾಗುವಂಥದ್ದಾಗತ್ತೆ ವೃಶ್ಚಿಕ ರಾಶಿಯವರಿಗೆ. ನೀವು ನಿಮ್ಮ ಮನೆ ಮಾರಿದರೆ ಒಂದಿಷ್ಟು ಲಾಭ ಸಿಗುತ್ತೆ, ಅಥವಾ ಮನೆ ತೆಗೆದುಕೊಳ್ಳೋದ್ರೆ ಅದಕ್ಕೂ ಲಾಭ ಇರುತ್ತೆ. ಯಾಕಂದರೆ ನೀವು ತಗೊಂಡ ತಕ್ಷಣ ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಭೂಮಿಯಿಂದ ಒಟ್ಟಿನಲ್ಲಿ ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ಅನುಕೂಲತೆ ಇದೆ. ಇನ್ನು ಎರಡನೇ ಅನುಕೂಲತೆ ಅಂತ ಹೇಳಿದ್ರೆ ಅಮಾವಾಸ್ಯೆ ಕಳೆದ ನಂತರ, ಅಂದರೆ ಈ ಮಾ ಪಿತೃಪಕ್ಷದ ಮಹಾಲಯ ಅಮಾವಾಸ್ಯೆ ಕಳೆದ ನಂತರ ನಿಮ್ಮ ಉದ್ಯೋಗದಲ್ಲಿ ಬದಲಾವಣೆ ಆಗುತ್ತೆ. ಎಲ್ಲೋ ನಿಮಗೆ ಪ್ರಮೋಷನ್ ಸಿಗ್ಬೋದು ಅಥವಾ ನೀವು ಕೋರಿರತಕ್ಕಂತಹ ಒಂದು ಪ್ಲೇಸಲ್ಲಿ ನಿಮಗೆ ಜಾಬ್ ಸಿಗುವಂಥದ್ದಾಗತ್ತೆ ಅಂತಲೂ ಹೇಳ್ಬೋದು. ಒಂದಿಷ್ಟು ಇವೆರಡು ಖುಷಿ ವಿಚಾರ ವೃಶ್ಚಿಕ ರಾಶಿಯವರಿಗೆ ಸಿಗ್ತಾ ಇದೆ. ಇನ್ನು ಬೇರೆ ವಿಷಯಕ್ಕೆ ಬರೋದಾದರೆ ನಿಮಗೆ ಕೆಲಸದಲ್ಲಿ ಸ್ವಲ್ಪ ಪ್ರೆಷರ್ ಜಾಸ್ತಿ ಆಗುತ್ತೆ. ಮೊದಲನೇ ವಾರದಿಂದ ಅಥವಾ ಈ ಸೆಪ್ಟೆಂಬರ್ ಮೊದಲನೇ ದಿನದಿಂದ ಇಪ್ಪತ್ತೆರಡನೇ ತಾರೀಕುವರೆಗೂ ಸ್ವಲ್ಪ ಕೆಲಸದಲ್ಲಿ ಒತ್ತಡ, ಪ್ರೆಷರು ಅಥವಾ ಹರಿಬರಿ, ಅಡೆತಡೆ ಅಥವಾ ಅನುಮಾನ, ಏನೇನೋ ಗೊಂದಲದ ಗೂಡುರಿಂತ ನೀವು ಒಂದನೇ ತಾರೀಕಿನಿಂದ ಇಪ್ಪತ್ತೆರಡನೇ ತಾರೀಕುವರೆಗೂ ಮೂವ್ ಮಾಡಲೇಬೇಕಾಗತ್ತೆ. ಏನೋ ಒಂದಿಷ್ಟು ಕೆಲಸ ಮಾಡುವನಂತ ಹೋಗ್ತಾ ಇರ್ತೀರ, ಇದ್ದಕ್ಕಿದ್ದಂಗೆ ಎಡವಟ್ಟಾಗೋಗ್ಬಿಡುತ್ತೆ. ಮತ್ತೆ ಪುನಃ ಪ್ರಾರಂಭ, ಮತ್ತೆ ಎಡವಟ್ಟು, ಮತ್ತೆ ಪುನಃ ಪ್ರಾರಂಭ, ಮತ್ತೆ ಎಡವಟ್ಟು. ಇದೇ ಕಂಟಿನ್ಯೂ ಅಪ್ ಟು ಟ್ವೆಂಟಿ ಸೆಕೆಂಡ್ವರೆಗೂ ನಡೀತಾನೆ ಇರುತ್ತೆ. ಒಬ್ಬರಾದಮೇಲೆ ಒಬ್ಬರು ನಿಮಗೆ ಮೇಲಧಿಕಾರಿ ಆಗಿರ್ಬೋದು ಅಥವಾ ನಿಮ್ಮ ಹಿರಿಯ ಸದಸ್ಯ ಆಗಿರ್ಬೋದು, ನಿಮ್ಮ ಫ್ರೆಂಡ್ ಆಗಿರ್ಬೋದು, ನಿಮ್ಮ ಕೊಲೀಗ್ ಆಗಿರ್ಬೋದು, ಯಾಕೋ ಹೀಗೆ ಮಾಡ್ತಾ ಇದೆಯಾ, ಏನಾಗಿದೆ, ಏನು ಸಮಸ್ಯೆ ನಿನಗೆ, ಹಾಗೆ ಹೀಗೆ ಕೇಳೋದುಂಟು. ಅಥವಾ ಅವರಿಗೆ ಸಂಬಂಧಪಟ್ಟಂತಹ ಒಂದಿಷ್ಟು ವಿಚಾರಗಳನ್ನು ನಿಮಗೆ ಎಕ್ಸ್ಚೇಂಜ್ ಮಾಡ್ಕೊಳ್ಳುವಂಥ ರೀತಿಯಲ್ಲೂ ಆಗ್ಬೋದು. ಅಥವಾ ತುಂಬ ತಪ್ಪುಗಳಾದರೆ ನಿಮ್ಮನ್ನು ಕೆಲಸದಿಂದ ತೆಗಿಬೋದು. ಹಾಗಾಗಿ ಸ್ವಲ್ಪ ವೃಶ್ಚಿಕ ರಾಶಿಯವರು ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ದೀರೋ ಸ್ವಲ್ಪ ಮುತುವರ್ಜಿ ವಹಿಸ್ಕೊಂಡು ಮಾಡಿ. ಯಾವುದೇ ರೀತಿ ಕೇರ್ಲೆಸ್ ರೀತಿಯಲ್ಲಿ ಇರ್ಲಿಕ್ಕೆ ಹೋಗಬೇಡಿ, ಇಗ್ನೋರ್ ಮಾಡಲಿಕ್ಕೆ ಹೋಗಬೇಡಿ. ಯಾರೇ ಏನೇ ಕೆಲಸ ಕೊಟ್ಟರು ಒಂದಿಷ್ಟು ಗಂಭೀರವಾಗಿ ತೆಗೆದುಕೊಂಡು ಮಾಡಿದರೆ ಉತ್ತಮ. ನೀವು ಅದನ್ನೇನಾದರೂ ಇಗ್ನೋರು ಅಥವಾ ನಾನು ಹಳುಬ, ನಾನು ಹಾಗೆ ಹೀಗೆ, ನನ್ನ ಯಾರು ಮುಟ್ಟೋರು, ನನ್ನ ಯಾರು ಕೇಳೋರು ಅನ್ನೋ ಒಂದು ಗರ್ವ ಏನಾದರೂ ಇದ್ದರೆ ಖಂಡಿತವಾಗಿಯೂ ನಿಮ್ಮ ಕೆಲಸಕ್ಕೆ ಕಷ್ಟ ಬರುವಂಥದ್ದಾಗತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಕೆಲಸ ಮಾಡುವಂಥವ್ರು. ಇನ್ನು ವ್ಯಾಪಾರದಲ್ಲಿ ಇರ್ತಕ್ಕಂಥವ್ರಿಗೆ ಈ ತಿಂಗಳು ನಿಮಗೆ ಸ್ವಲ್ಪ ಈ ನವರಾತ್ರಿವರೆಗೂ, ಅಂದರೆ ಅಮಾಲ ಮ ಪಿತೃಪಕ್ಷದ ಮಹಾಲಯ ಅಮಾವಾಸ್ಯೆವರೆಗೂ ಸ್ವಲ್ಪ ವ್ಯಾಪಾರ ಮಂದಗತಿಯಲ್ಲಿರುತ್ತೆ ಅಂತ ಒಂದು ಹೇಳ್ಕೊಳ್ಳುವಂಥದ್ದಿಲ್ಲ. ಒಂದು ಇಪ್ಪತ್ತೆರಡನೇ ತಾರೀಕು ನಂತರ ಒಂದು ಸ್ವಲ್ಪ ಚೇತರಿಕೆ ಕಾಣುವಂಥದ್ದಾಗತ್ತೆ. ತಿಂಗಳ ಕೊನೆ ಭಾಗದಲ್ಲಿ ಒಂದಿಷ್ಟು ಲಾಭಿನ ಅಂಶ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ತಿಂಗಳಲ್ಲಿ ಹೆಚ್ಚು ಕಡಿಮೆ ವೃಶ್ಚಿಕ ರಾಶಿಯವರಿಗೆ ದೂರದ ಪ್ರಯಾಣ ಇದೆ. ಪ್ರಯಾಣದ ಜೊತೆಗೆ ಒಂದಿಷ್ಟು ಖರ್ಚುಗಳು, ಮನೆಗೆ ಅತಿಥಿಗಳ ಆಗಮನ ಖರ್ಚುಗಳು ಹಾಗೂ ಮನೆಯಲ್ಲಿ ಒಂದಿಷ್ಟು ಬೇಡದೇ ಇರುವ ವಸ್ತುಗಳು ಡ್ಯಾಮೇಜ್ ಆಗಿ ಅದರ ನಂತರ ಸ್ವಲ್ಪ ಮಾನಸಿಕ ನೆಮ್ಮದಿ, ಅಂದರೆ ಯಾವುದೋ ಒಂದು ಏನೋ ತಂದಿರ್ತೀರ ಬೆಲೆ ಬಾಳುವ ವಸ್ತು, ಅದು ಇದಕ್ಕಿದ್ದಂಗೆ ಕೈ ಜಾರೋ ಅಥವಾ ಕ್ಲೀನಿಂಗ್ ಮಾಡೋ ಒಂದು ಏನೋ ಟಚ್ ಆಗಿ ಬಿದ್ದು ಒಡೆದು ಹೋಗುವಂಥದ್ದಾಗತ್ತೆ. ಸ್ವಲ್ಪ ಮಾನಸಿಕವಾಗಿ ಅದು ಒಡೆದೋಗಿರೋದಕ್ಕಲ್ಲ, ಅದನ್ನು ನೀವು ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಕೊಟ್ಟು ತಂದಿರ್ತೀರಲ್ಲ, ಅದರ ನೋವು ಕಾಡುವಂಥದ್ದಾಗತ್ತೆ ಈ ಒಂದು ತಿಂಗಳು ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ನಿಮ್ಗೆ ಅದು ಎದಕ್ಕಾಗುತ್ತೆ ಅಂದರೆ ಪಂಚಮ ಶನಿ. ಯಾಕೆಂದರೆ ಈ ಪಂಚಮ ಶನಿಯಲ್ಲಿ ಒಂದು ಸ್ವಲ್ಪ ತಪ್ಪುಗಳನ್ನು ನಿಮಗೆ ಮಾಡಿಸ್ಕೊಡ್ತಾನೆ ಅವನು, ಅಥವಾ ಬೇರೆಯವ್ರು ಮಾಡಿದರೆ ಅದು ಬೇರೆ ರೂಪದಲ್ಲಿ ಇರ್ತಿತ್ತು. ಆದರೆ ಸ್ವತಃ ನೀವೇ ಮಾಡೋದ್ರಿಂದ ಯಾರಿಗೆ ಬೈತೀರಾ? ಯಾರಿಗೆ ಬೈಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದೇ ಪಂಚಮ ಅಂತ. ಯಾಕೆಂದರೆ ಪಂಚಮ ಒಂದು ಶನಿ ಹೇಗಿರುತ್ತಂದರೆ ನಿಮಗೆ ನಿಮ್ಮ ತಪ್ಪು ನೀವೇ ಬೈಕೋಬೇಕು, ನೀವೇ ಆನಂದ ಪಡಬೇಕು ಅಷ್ಟೆ. ಹಾಗಾಗಿ ನೀವು ಒಂದು ಬೆಲೆ ಬಾಳುವ ವಸ್ತು ಅಥವಾ ಮೊಬೈಲು ಅಥವಾ ಏನೇ ಇದ್ರೂ ಅದು ಎಲ್ಲೋ ಕೈ ಜಾರಿ ಬಿದ್ದು ಒಡೆದು ಏನೋ ಒಂದು ಸ್ವಲ್ಪ ಎಡವಟ್ಟಂತೀವಲ್ಲ, ಅದು ಮಾಡ್ಕೊಳ್ಳುವಂಥದ್ದಾಗುತ್ತೆ ಸ್ವತಃ ನಿಮ್ಮ ಕೈಯಿಂದ. ಹಾಗಾಗಿ ನೀವು ಯಾರನ್ನೂ ಬೈಯೋಂಗಿಲ್ಲ, ಯಾರನ್ನೂ ತೆಗಳುವಂಗಿಲ್ಲ. ನೀವು ನೀವೇ ಬೈಕೋಬೇಕು, ನೀವು ನೀವೇ ಸಮಾಧಾನ ಪಡ್ಕೋಬೇಕು ಈ ವೃಶ್ಚಿಕ ರಾಶಿಯವರು ಈ ತಿಂಗಳು ಅಂತಲೇ ಹೇಳ್ಬೋದು. ಇನ್ನು ರೈತಾಪಿ ವರ್ಗದವರಿಗೆ ಒಂದು ಸ್ವಲ್ಪ ನಷ್ಟ ಉಂಟು. ಆದಷ್ಟು ಮಾತುಕತೆಯಲ್ಲಿ ಒಂದಿಷ್ಟು ಏನಂತೀರ ಗಂಭೀರತೆಯನ್ನು ಕಲಿತ್ಕೊಳ್ಳಿ. ಯಾರನ್ನೂ ನಂಬಬೇಡಿ ಅಷ್ಟು ಬೇಗ, ನಾನು ಮಾಡಿಸ್ಕೊಡ್ತೀನಿ ಹಾಗೆ ಹೀಗೆ, ಇದರಿಂದಲೂ ನಿಮಗೆ ಮೋಸ ಈ ತಿಂಗಳಲ್ಲಿ ಜಾಸ್ತಿ ಆಗುತ್ತೆ. ಅಂದರೆ ಮೂರನೇ ವ್ಯಕ್ತಿಯಿಂದ ಸ್ವಲ್ಪ ಮೋಸ ಆಗ್ತಾ ಇದೆ. ಅವರನ್ನು ನಂಬಿ ನೀವೇನಾದರೂ ವ್ಯಾಪಾರಕ್ಕೆ ಇಳಿದದ್ದೇ ಆದಲ್ಲಿ ನಷ್ಟ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಸ್ವಲ್ಪ ನಿಮ್ಮದೇ ಆದಂಥ ಬುದ್ಧಿವಂತಿಕೆ ಅಂದರೆ ವ್ಯಾಪಾರ ಮಾಡಿದರೆ ಲಾಭನೂ ಇಲ್ಲ, ನಷ್ಟನೂ ಇಲ್ಲ. ಬೆಳೆದಿರತಕ್ಕಂಥ ಬೆಳೆಗೆ ಒಂದಿಷ್ಟು ಗೌರವ ಸಂಪಾದನೆ ಸಿಗುವಂಥದ್ದಾಗುತ್ತೆ. ನೀವೇನಾದರೂ ಮೂರನೇ ವ್ಯಕ್ತಿನ ನಂಬಿ ಹೋದರೆ ಹಾಕಿರೋ ದುಡ್ಡು ಬಂಡವಾಳ ಸಹಿತ ಲಾಸ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ನೌಕರಿಯಲ್ಲಿ ಇರ್ತಕ್ಕಂಥ ಇತರೆ ಸಿನಿ ರಂಗ, ಕ್ರೀಡಾರಂಗ ಅಥವಾ ಈ ಕೋರ್ಟುಗಳಲ್ಲಿ ಕೆಲಸ ಮಾಡುವಂಥವ್ರಿಗೆ ಈ ತಿಂಗಳು ಸ್ವಲ್ಪ ನಿಮಗೆ ಕೆಲಸ ಕಡಿಮೆ. ಎಲ್ಲೋ ನಿಮ್ಮನ್ನು ಒಂದು ರೀತಿಯಲ್ಲಿ ಒಂದೊಂದು ದಿನ ಹುಡುಕಿಕೊಂಡು ಕೆಲಸ ಬರುವಂಥದ್ದು ಕಡಿಮೆ. ನೀವಾಗಿ ಹುಡುಕೊಂಡು ಹೋಗ್ಬೇಕಾಗತ್ತೆ. ಏನಾದರೂ ಕೆಲಸ ಇದ್ದರೆ ಕೊಡಿ, ಯಾವುದಾದ್ರೂ ಕೇಸ್ ಇದ್ದರೆ ಕೊಡಿ, ಅಥವಾ ಯಾವುದಾದ್ರೂ ಆ್ಯಕ್ಟಿಂಗ್ ಇದ್ದರೆ ಕೊಡಿ, ಅಥವಾ ಏನಾದರೂ ಕ್ರೀಡಾರ ಇದರಲ್ಲಿ ಯಾವುದಾದ್ರೂ ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ಹೇಳಿ ಅಂತ ನೀವಾಗೆ ಕೇಳುವಂಥದ್ದಾಗತ್ತೆ. ಅದಾಗೆ ಬರೋಲ್ಲ, ನೀವಾಗೆ ಕೇಳುವಂಥದ್ದಾಗತ್ತೆ. ಆದರೆ ಯಾಕೋ ನಿಮ್ಮ ಒಂದು ಮನಸ್ಥಿತಿ ನೋಡಿ ಅವರು ಯಾವುದೂ ಇಲ್ಲ ಸದ್ಯಕ್ಕೆ, ನೋಡಿಬಿಟ್ಟು ಹೇಳ್ತೀನಿ ಅಂತ ಹೇಳ್ತಾರೆ. ಹೀಗೆ ಸ್ವಲ್ಪ ಆ ಕಡೆ ಈ ಕಡೆ ನಡೀತಾನೆ ಇರುತ್ತೆ. ಆದರೆ ಅವಕಾಶಗಳು ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ತಿಂಗಳು ವೃಶ್ಚಿಕ ರಾಶಿಯವರಿಗೆ ನೀವು ಶನಿಗೆ ಸಂಬಂಧಪಟ್ಟಂತೆ ಶನಿ ಮಹಾತ್ಮೆ ಕಥೆ ಆಗಿರ್ಬೋದು, ಶನಿಗೆ ಅಭಿಷೇಕ ಆಗಿರ್ಬೋದು, ಅಥವಾ ಶನಿಗೆ ಸಂಬಂಧಪಟ್ಟಂಥ ದೀಪೋತ್ಸವ ಏನಾದರೂ ಮಾಡಿಸಿ. ಇದರಿಂದ ಶನಿಯ ಒಂದು ಅವಕೃಪೆ ಏನಿದೆಯಲ್ಲ ಅದು ಕಡಿಮೆ ಆಗುತ್ತೆ. ಹಾಗೂ ಮಂಗಳವಾರ ದಿನ ಆದಷ್ಟು ತಾಯಿಗೆ ಕುಂಕುಮಾರ್ಚನೆ ಆಗಿರ್ಬೋದು, ದೀಪೋತ್ಸವ ಸೇವೆ ಆಗಿರ್ಬೋದು, ಅಥವಾ ಇನ್ನಿತರ ನಿಮಗೆ ಏನು ಮಾಡಬೇಕನ್ಸುತ್ತೆ ನಿಮ್ಮ ಮನೆಯ ಸುತ್ತಮುತ್ತ ಅಥವಾ ನಿಮ್ಮ ಆಫೀಸಿನ ಸುತ್ತಮುತ್ತ ಇರುವಂಥ ಅಮ್ಮನವರ ದೇವಸ್ಥಾನದಲ್ಲಿ ಸೇವೆಯನ್ನು ಮಾಡಿಸಿ. ಇದರಿಂದ ಆ ತಾಯಿಯ ಕೃಪಕಟಾಕ್ಷ ನಿಮ್ಮ ಮೇಲೆ ಇರುತ್ತೆ. ಒಂದಿಷ್ಟು ಸಮಸ್ಯೆಗಳು ಅದರ ಪ್ರಭಾವ ಕಡಿಮೆ ಮಾಡಿಸುತ್ತೆ. ಅಥವಾ ನಿಮ್ಮ ಒಂದು ಜಾಬಿಗಿರ್ತಕ್ಕಂಥ ಅಡೆತಡೆ ಅಂತೀವಲ್ಲ, ಅದಾದರೂ ಸ್ವಲ್ಪ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ಒಂದು ಸೆಪ್ಟೆಂಬರ್ ತಿಂಗಳ ಮಾಸಿಕ ಭವಿಷ್ಯ. ಆದಷ್ಟು ಸ್ವಲ್ಪ ಎಚ್ಚರಿಕೆ ಅಂತ ಇರಿ ವೃಶ್ಚಿಕ ರಾಶಿಯವರು. ಸ್ವಲ್ಪ ಶನಿ ನಿಮ್ಮನ್ನು ಬಲವಾಗಿ ಕಾಡ್ತಾನೆ, ಹಾಗಾಗಿ ಎಚ್ಚರಿಕೆ ಅಂತ ಇರಿ ಅಂತಲೇ ಹೇಳ್ಬೋದು. ಇದಾಗಿತ್ತು ಸಂಪೂರ್ಣ ಭವಿಷ್ಯ ವೃಶ್ಚಿಕ ರಾಶಿಯವರದು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ ಎಸ್ ಎಸ್ ಪಿ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.